Yes, Ravi committee.
ನಮಸ್ಕಾರ ಸರ್.
ನಮಸ್ಕಾರ, ತಮ್ಮ ಅನುಭವ?
ಸರ್, ಒಂದ್ ಏಳೆಂಟು ವರ್ಷ ಆತ್ರ ನಂಗೆ ಬ್ಯಾಕ್ ಪೇನ್ ಇತ್ರಿ ಸರ್.
ಹಾ.
ನಿಮ್ಮ ನಿಮ್ಮ ಯೂಟ್ಯೂಬ್ನ್ಯಾಗ ಅದ ಬ್ಲಾಕ್ ಕಲರ್ ಹಚ್ಚ ಹೇಳಿರ್ಲಿ ಸರ್.
ಹ್ಮ್.
ಹಾನ್ ರೀ, ಅದನ್ನ ಹಾಕಿ ಎಲ್ಲಿಪ್ಪ ಆತ್ರಿ. ಡಾಕ್ಟರ್ಸ್ ಆಪರೇಷನ್ ಹೇಳ್ರಿ ಸರ್, ನಿಮ್ ಮೂಳಿ ಸೌಂದಾವ ಅಂತ ಹೇಳ್ರಿ.
ಹಾ.
ಹಾನ್ ರೀ ಸರ್.
ನನಗೆ ಆಶ್ಚರ್ಯ ಆಯ್ತು, ರವಿ ಕಮಿಟಿ ಹ್ಯಾಂಡ್ ರೈಸ್ ಮಾಡಿದಾರೆ ಅಂದ್ರೆ ರವಿ ಕಮಿಟಿ ನಮ್ ಕ್ಲಿನಿಕ್ ಗೆ ಬಂದಿಲ್ಲಲ್ಲ, ಬ್ಯಾಕ್ ಪೇನ್ ಹೆಂಗ್ ವಾಸಿ ಆದ ಅಂತ.
ಅದೊಂದ್
ಸೊ ಯೂಟ್ಯೂಬ್ ನೋಡಿ ರೆಡಿ ಆಗ್ಬಿಟ್ಟಿದ್ದಾರೆ.
ಯೂಟ್ಯೂಬ್ ನೋಡಿ ಮಾಡಿ ಸರ್. ಹಾನ್ರಿ, ಅದು ಸ್ವಲ್ಪ ರಿಲೀಫ್ ಅನಿಸ್ತಾರ sir. Next K three liver one point ಹಾಕಿನ್ರಿ, ಎಲ್ಲ ಕ್ಲಿಯರ್ ಆಗಿಬಿಡ್ತಾರೆ ಸರ್. ಈಗ ಪರ್ಫೆಕ್ಟ್ ಆಲ್ ರೈಟ್ ಇದಾಗೈತ್ರಿ ಸರ್.
ಇವಾಗ ನಿಮಗೆ ಬ್ಯಾಕ್ ಪೇನ್ ಇಲ್ಲ?
ಇಲ್ಲ ಇಲ್ರಿ ಸರ್, ಇಲ್ರಿ, ಕ್ಲಿಯರ್ ಆಗೈತಿ. ಎಂಟು ವರ್ಷ ಆಗಿತ್ರಿ ನನಗೆ, ಎಂಟು ವರ್ಷದಿಂದ ಕಾಡತ್ತಿತ್ರಿ. ಹ್ಞೂ ಸರ್.
ನೋಡಿ, ಎಂಟು ವರ್ಷದ ಬ್ಯಾಕ್ ಪೇನ್ ನಮ್ ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡೆ ರೆಡಿ ಮಾಡ್ಕೊಂಡಿದ್ದಾರೆ.
ಮಂದಿ ಆ ನಾ ಅದ್ರ ಅದ್ರ ಬದಲ್ ಎಲ್ಲೆಲ್ಲ ಇದನ್ ಮೈನ್ರಿ, ಎಲ್ಲಿ ರಿಲೀಫ್ ಸಿಗ್ತೈತಿ ಅಲ್ಲಿ ದವಾಖಾನಿಗೆ ಹೋಗುದು ತೋರ್ಸುದು ಮೈನ್ರಿ, ಎಲ್ಲಿಯೂ ಸಿಗ್ಲಿಲ್ರಿ. ಇಲ್ಲಿ ಮಾತ್ರ ಸಿಕ್ತ್ರಿ ಸರ್.
ಸೊ ನಾನು ಹೇಳ್ತೀನಿ, ಜೀವನದಲ್ಲಿ ಮತ್ತೆ ಬ್ಯಾಕ್ ಪೇನ್ ಬರಲ್ಲ.
ಹಾನ್ರಿ ಸರ್.
ಮತ್ತೆ ನಿಮ್ಗೆ ಆಲ್ರೆಡಿ ಪಾಯಿಂಟ್ ಗೊತ್ತಿದೆ.
ಹಾನ್ರಿ ಸರ್. ಗೊತ್ತಾಗೈತ್ರಿ ಸರ್. ಹಾನ್ರಿ ಸರ್. ಹಾನ್.
ಸೊ ಅದ್ಭುತ.
ಹಾನ್ sir.
Thank you for your feedback.
ಆದ್ರಿ ಸರ್.